ಒಂದು ಗುರುಗಳ ಹತ್ರ ಒಂದು ಭಕ್ತರು ಬರ್ತಾರೆ, ಬಂದು ಸಂತೋಷ ಆಗ್ತದೆ, ಏನೊಂದು ಖುಷಿ ಆಗ್ತದೆ, ಏನೊಂದು ತೃಪ್ತಿ ಆಗ್ತದೆ. ಒಂದು ಸಲ ಬಂದವರು ಎರಡು ಸಲ ಬರ್ತಾರೆ, ಎರಡು ಸಲ ಬಂದವರು ಮೂರು ಸಲ ಬರ್ತಾರೆ, ಮೂರು ಸಲ ಬಂದವರು ನಾಲ್ಕು ಸಲ ಬರ್ತಾರೆ, ಕಂಟಿನ್ಯೂ ಆಗಿ ಬರ್ತಾನೆ ಇರ್ತಾರೆ. ಯಾವುದೋ ಒಂದು ಕಾರಣಾಂತರದಿಂದ ಅದು ಸ್ವಲ್ಪ ಡಿಲೇ ಆಗ್ತದೆ. ಬರೋದು ಒಂದು ವಾರ ಬರೋದು ಒಂದು ತಿಂಗಳು ಮುಂದೆ ಹೋಗ್ತದೆ, ಒಂದು ತಿಂಗಳು ಬರೋದು ಎರಡು ತಿಂಗಳು ಮುಂದೆ ಹೋಗ್ತದೆ, ಎರಡು ತಿಂಗಳು ಬರೋದು ಮೂರು ತಿಂಗಳು ಮುಂದೆ ಹೋಗ್ತದೆ, ಹೀಗೆ ವರ್ಷವೇ ಹೋಗ್ತದೆ. ವರ್ಷವೇ ಹೋಗಿ ಮರ್ತೇ ಹೋಗ್ತದೆ. ಯಾರಿಗೂ ಮರ್ತೋಗ್ತದೆ, ಅವರಿಗೂ ಮರ್ತೋಗ್ತದೆ, ಇವರಿಗೂ ಮರ್ತೋಗ್ತದೆ, ಎರಡು ಕಡೆಯೂ ಮರ್ತೋಗ್ತದೆ. ಆಗ ಪುನಃ ಅದು ನೆನಪು ಬರ್ತದೆ, ಯಾವಾಗೋ ಒಂದು ದಿನ ನೆನಪು ಬರ್ತದೆ, ನಾನು ಗುರುಗಳ ಹತ್ರ ಹೋಗಬೇಕಿತ್ತು, ತುಂಬ ಸಮಯ ಆಯಿತು ಹೋಗದೆ. ಭಾಳ ಒಂದು ಸಂತೋಷದಲ್ಲಿ ಹಳೆಯ ನೆನಪಿನಲ್ಲೇ ಹೊರಡ್ತಾನೆ ಅವ. ಹಳೆಯ ನೆನಪಿನಲ್ಲೇ ಅವ ಹೊರಡ್ತಾನೆ. ನಾನು ತುಂಬ ಕ್ಲೋಸ್ ಇದ್ದೆ, ನಾನು ಹೋದರೆ ತುಂಬ ನನ್ನ ತುಂಬ ಹತ್ತಿರದಲ್ಲಿ ಮಾತಾಡಿಸ್ತಾರೆ, ಖುಷಿ ಖುಷಿಯಾಗಿ ನನ್ನನ್ನು ಗಮನಿಸ್ತಾರೆ, ನನಗೆ ಅಂತೇಳಿ ಸಮಯ ಕೊಡ್ತಾರೆ ಎಂಬ ಥಾಟ್ಸಿನಲ್ಲೆಲ್ಲ ಇಟ್ಟುಕೊಂಡು ಅವನು ಬರ್ತಾನೆ. ಇಲ್ಲಿ ಬಂದಾಗ ವಿಷಯವೇ ಚೇಂಜ್ ಆಗಿರ್ತದೆ, ಎಲ್ಲ ಉಲ್ಟಪಲ್ಟಾಗಿರ್ತದೆ. ಹಾಂ, ಕೇಳ್ತಾರೆ, ಯಾರು ನೀವು, ಎಲ್ಲಿಂದ ಬಂದದ್ದು, ಕಾರಣ ಏನು? ಇವ ಹೋಗುವಾಗ ಹೋಗ್ತಾ ಇರುವ ಸಮಯದ ರೀತಿ ನೀತಿಗಳು ಅಲ್ಲೇ ಸಿಸ್ಟಮೇ ತಪ್ಪಿದೆ ಅಲ್ವಾ? ಸಾವಿರಾರು ಭಕ್ ಭಕ್ತರು ಬರ್ತಾರೆ, ಸೇವೆ ಮಾಡ್ತಾರೆ, ಹೋಗ್ತಾರೆ, ಬರ್ತಾರೆ, ಹೋಗ್ತಾರೆ. ಇನ್ನು ಭಕ್ತರು ಅಲ್ಲೇ ಉಳಿದು ಸೇವೆ ಮಾಡೋರು ಇರ್ತಾರೆ ಅಲ್ವಾ? ಆಗ ಅವ್ರಿಗೆ ಪರಿಚಯ ಇರುವುದಿಲ್ಲ. ಹಾಂ, ಯಾರು ನೀವು, ಎಲ್ಲಿಂದ ಬಂದ್ರಿ? ಇಲ್ಲಪ್ಪ, ನನಗೆ ಗುರುಗಳದ್ದು ತುಂಬ ಪರಿಚಯ ಇದೆ. ಪರಿಚಯ ಇದೆ, ನಾನು ನೋಡಲೇ ಇಲ್ಲ ಇಷ್ಟು ವರ್ಷದಲ್ಲಿ ನಿಮ್ಮನ್ನು. ಫಸ್ಟ್ ಪಾಯಿಂಟ್ ಬರ್ತದೆ, ನಾನು ನೋಡಲೇ ಇಲ್ಲ ನಿಮ್ಮನ್ನು ಇಷ್ಟು ವರ್ಷದಲ್ಲಿ, ನೀವು ಹೇಗೆ ಪರಿಚಯ ಅಂತ ಹೇಳ್ತೀರಿ? ನಾನು ಇಷ್ಟು ವರ್ಷ ಜೊತೆಗಿದ್ದೇನಲ್ಲ. ಇಲ್ಲಪ್ಪ, ಮುಂಚೆ ನಾವು ಹಾಗಿದ್ದೆವು, ಆ ಮುಂಚೆ ಹಾಗೆ ಇದ್ದಿರ್ಬೋದು, ಹೀಗೆ ಆಗಿರಲಿಕ್ಕೆ ಆಗುದಿಲ್ಲ. ಈಗಿನ ಸಮಯ ಸಂದರ್ಭವೇ ಬೇರೆ ರೀತಿಯಾಗಿ ಹೋಗಿದೆ. ಪ್ರತಿಯೊಂದು ವಿಚಾರದಲ್ಲಿಯೂ ಇದು ಆಧ್ಯಾತ್ಮಿಕದಿಂದ ಹೇಳುವುದು, ಆದರೆ ಇದು ಲೌಕಿಕಕ್ಕೂ ವ್ಯಾಪಾರಕ್ಕೂ ಅದಕ್ಕೆ ಸಂಸಾರಕ್ಕೂ ಇನ್ನು ಪ್ರಪಂಚದ ಎಷ್ಟೋ ವಿಚಾರಗಳಿಗೆ ನೀವು ಟ್ಯಾಲಿ ಮಾಡಿಕೊಳ್ಬೋದು. ಇಲ್ಲಿಂದ ಪ್ರಾರಂಭಿಸುವ ಅಂತ ಹೇಳೋದು, ಅರ್ಥ ಆಯ್ತಾ? ಈ ಗುರು ಮತ್ತು ಭಕ್ತರ ನಡುವಿಂದ ಪ್ರಾರಂಭಿಸುವ.
ಹಾಂ, ಕಾರಣ ಏನು ಗೊತ್ತಾ? ಅವನ ಸ್ಥಿತಿಯನ್ನು ಅವನು ಕಳೆದುಕೊಂಡ. ಅವನ ಸ್ಥಿತಿಯನ್ನು ಅವನು ಕಳೆದುಕೊಂಡು ಯಾವುದೋ ಒಂದು ಸ್ಥಿತಿಯಲ್ಲಿ ಪುನಃ ನೆನಪಾಗೂ ಬರ್ತಾನೆ ಅಲ್ವಾ? ಒಂದು ವಿಷಯ. ಆಗ ಗುರು ಎಂಬುವರಿದ್ದರೆ ಅಲ್ವಾ, ಅವರು ಪ್ರಪಂಚಕ್ಕಿರುವವರು. ನೆಕ್ಸ್ಟ್ ಒಂದು ಸೀಟು ಕಾಯ್ತಾ ಇರ್ತದೆ, ನನಗೊಂದು ಸೀಟು ಕೊಡಿ, ನನಗೊಂದು ಸೀಟು ಕೊಡಿ, ನನಗೊಂದು ಸೀಟು ಕೊಡಿ ಅಂತೇಳಿ. ಆಗ ಕೊಟ್ಟೇ ಆಗಬೇಕು, ಬೇರೆ ದಾರಿ ಇಲ್ಲ. ಯಾಕೆ ಇಲ್ಲಿ ಸೀಟು ಖಾಲಿಯಾಗಿದೆ. ಇಲ್ಲಿ ಸೀಟು ಖಾಲಿಯಾಗುವ ಆ ಸೀಟಿಗೆ ಒಬ್ಬ ಬರ್ತಾನೆ. ಆ ಸೀಟಿಗೆ ಒಬ್ಬ ಬರ್ತಾನೆ ಅಂದರೆ ಸೀಟು ಖಾಲಿ ಆ ಖಾಲಿ ಮಾಡಿದವನ ತಪ್ಪದು. ಆ ಸೀಟನ್ನು ಸರಿಯಾಗಿ ನೋಡಿಕೊಳ್ತಿದ್ರೆ ಇನ್ನೊಬ್ಬ ಬಂದು ಕೂತ್ಕೊಳ್ಳಿಕ್ಕಿಲ್ಲ ಆಯ್ತು. ಇಲ್ಲಪ್ಪ, ಇಲ್ಲಿ ವೇಕೆನ್ಸಿ ಇಲ್ಲ, ಇಲ್ಲಿ ಅವಕಾಶ ಇಲ್ಲ, ಇಲ್ಲಿ ಜಾಗ ಖಾಲಿ ಇಲ್ಲ, ಇಲ್ಲಿ ಕೆಲಸ ಇಲ್ಲ. ಅವರವರ ಕೆಲಸವನ್ನು ಅವರವರು, ಅವರವರ ಸೇವೆಯನ್ನು ಅವರವರು, ಅವರವರ ಪ್ರೀತಿಯನ್ನು ಅವರವರು, ಅವರವರ ನಂಬಿಕೆಯನ್ನು ಅವರವರು ಸರಿಯಾದ ರೀತಿಯಲ್ಲಿ ಹಿಂಬಾಲಿಸ್ತಾ ಹೋದರೆ ಆ ಸೀಟು ಇನ್ನೊಬ್ಬರಿಗೆ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಆದ ಕಾರಣ ಹೇಳೋದು, ಗುರುಭಕ್ತರ ಹತ್ರ ನಿಮ್ಮ ನಿಮ್ಮ ಅಂತರಾತ್ಮದ ಗುರುಗಳು ಅಂತ ಇದ್ದರೆ ಆ ಗುರುಗಳ ಹತ್ರ ಬಹಳ ಒಂದು ಸಂಪರ್ಕದಲ್ಲಿರಿ, ತುಂಬ ಸಂಪರ್ಕದಲ್ಲಿರಿ ಅವರೊಟ್ಟಿಗೆ. ಫೋನ್ನ ಮೂಲಕ ಅಲ್ಲ, ಅರ್ಥ ಆಯ್ತಾ? ಫೋನ್ ಮಾಡಿಯೋ ಅಲ್ಲ, ಇನ್ನೊಬ್ಬರ ಹತ್ರ ಕೇಳಿಯೋ ಅಲ್ಲ. ಹಾಂ, ಒಂದು ವಾರಕ್ಕೊಂದು ಸಲ ಆದರೂ ಅವರನ್ನು ನೋಡಿ ಬರಬೇಕು, ಹದಿನೈದು ದಿನಕ್ಕೊಂದು ಸಲ ಆದರೂ ಅವರ ದರ್ಶನ ಮಾಡಿ ಬರಬೇಕು, ಒಂದು ತಿಂಗಳಿಗೆ ಒಂದು ಸಲ ಆದರೂ ಅವರ ದರ್ಶನ ಮಾಡಿ ಬರಬೇಕು, ನಮ್ಮ ಕೈಲಾದ ಒಂದು ಸೇವೆಯನ್ನು ಮಾಡಬೇಕು ಎಂಬ ಒಂದು ದೃಢವಾದ ನಿರ್ಧಾರ ನಿಮ್ಮೊಳಗೆ ಮಾಡಿಕೊಳ್ಳಿ. ಇದು ಸಂಸಾರಸ್ಥರಿಗೆ ಹೇಳುವಂಥ ವಿಚಾರ, ಭಕ್ತರಿಗೆ ಹೇಳುವಂಥ ವಿಚಾರ. ಸ್ವಲ್ಪ ನೀವು ಗ್ಯಾಪು ಬಿಟ್ಟಿತು ಅಂತ ಆದರೆ, ಗುರುಗಳ ವಿಚಾರದಲ್ಲಿ ಹೇಳೋದು ನಾನು, ಸ್ವಲ್ಪ ನೀವು ಗ್ಯಾಪ್ ಜಾಸ್ತಿ ಆಯಿತು, ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಆಯಿತು ಅಂತ ಆದರೆ ಪುನಃ ನಿಮಗೆ ಅದೇ ಸ್ಥಿತಿಯನ್ನು ಅವರ ಜೊತೆ ಹಂಚಿಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಕ್ಷಣ ಕ್ಷಣ ಬೆಳೀತಾ ಹೋಗುವುದು, ಎತ್ತರ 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 ಹೋಗುವುದು. ಅದು ಆ ಎತ್ತರ ಎತ್ತರಕ್ಕೆ ಹೋಗುವಾಗ ಎತ್ತರ ಎತ್ತರಕ್ಕೆ ತಕ್ಕವಾದ ಜ್ಞಾನ ಇದ್ದ ಶಿಷ್ಯ ಅಂದರೆ ಅವರಿಗೆ ಸಿಗುವುದು. ಪ್ರತಿಯೊಂದು ವಿಷಯ ಅಷ್ಟೇ ಅದು ಪ್ರಪಂಚದಲ್ಲಿ. ಎತ್ತರ ಎತ್ತರ ಹೋಗುವಾಗ ಎತ್ತರ ಎತ್ತರಕ್ಕೆ ಹತ್ತಬೇಕಲ್ವ, ಅದನ್ನು ರೀಚ್ ಮಾಡಬೇಕು ಅಂತಾದರೆ. ತೆಂಗಿನ ಮರ ಸಣ್ಣದಿರುವಾಗ ಒಂದು ರೀತಿ, ಅದು ಎತ್ತರ ಆಗುವ ಇನ್ನೊಂದು ರೀತಿ, ಅದು ಇನ್ನೂ ಬೆಳೆಯುವಾಗ ಇನ್ನೊಂದು ರೀತಿ ಅಲ್ವಾ? ಅದು ಅಷ್ಟು ಎತ್ತರಕ್ಕೆ ಹತ್ತಿ ತೆಗಿಲೇಬೇಕಲ್ಲ, ಬೇಕು ಅಂತಾದರೆ ತೆಗಿಬೇಕಲ್ಲ.
ಹಾಗೆ ಈ ಗುರು ಎಂಬ ಎಂಬುವರು ಎತ್ತರ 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 ಎತ್ತರವಾಗಿಯೇ ಬೆಳೆಯುವುದು. ಹಾಗೆ ಎತ್ತರ ಎತ್ತರ ಎತ್ತರಕ್ಕೆ ಹತ್ತುವಂಥ ಶಿಷ್ಯನು ಸೃಷ್ಟಿಯಾಗ್ತಾನೆ. ಆಗ ನಾವು ಸಣ್ಣ ತೆಂಗಿನ ಮರ ಇರುವ ಸಮಯದಲ್ಲಿ ನಮ್ಮ ಕೈಗೆ ಸಿಕ್ಕಿದೆ ಅಂತೇಳಿ, ತೆಂಗಿನ ಮರ ಎತ್ತರ ನಮ್ಮ ಕೈಗೆ ಸಿಕ್ಕಬೇಕು ಅಂತ ಹೇಳಿದರೆ ಇದು ಅಜ್ಞಾನ ಅಲ್ವಾ? ಹಾಂ, ಇದು ಅಜ್ಞಾನ ಅಲ್ವಾ? ಈ ಸ್ಥಿತಿಯನ್ನು ನೀವು ಅರ್ಥ ಮಾಡಿಕೊಳ್ಳಿ ಗುರು ಭಕ್ತರು. ಆದ ಕಾರಣ ಹೇಳೋದು, ತಿಂಗಳಿಗೊಂದು ಬಾರಿ ಆದರೂ, ಅಲ್ಲ ಅಮಾವಾಸ್ಯೆ ಹುಣ್ಣಿಮೆಗೆ ಒಂದು ಬಾರಿ ಆದರೂ, ಅಲ್ಲ ವಾರಕ್ಕೊಂದು ಬಾರಿ ಆದರೂ ಹೋಗಿ ನಮ್ಮ ಕೈಲಾದ ಸೇವೆ ಮಾಡಿ, ಒಂದು ದಿನ ಎರಡು ದಿನ ಇದ್ದು ಆ ನಮ್ಮ ಸೇವೆ ಏನುಂಟು ಆ ಸೇವೆನೆಲ್ಲ ಮಾಡಿ ಗುರುಗಳೊಂದು ಆಶೀರ್ವಾದವನ್ನು ಪಡ್ಕೊಂಡು ಜೀವನ ನಡೆಸ್ತಾ ಹೋದರೆ ಜೀವನದಲ್ಲಿ ಅನೇಕ ರೀತಿಯ ಒಳಿತನ್ನು ಕಂಡುಕೊಳ್ಬೋದು ಅಂತ ಹೇಳೋದು ಒಂದು ವಿಷಯ. ಈ ಮರೆವು ಮತ್ತು ನೆನಪು ಇದು ಭಗವಂತ ಕೊಟ್ಟ ವರ ಮತ್ತು ಶಾಪ. ಅರ್ಥ ಆಯ್ತಲ್ವ? ಮರೆವು ಎಂಬುದು ವರ, ನೆನಪು ಎಂಬುದು ಶಾಪ. ಪ್ರತಿಯೊಬ್ಬರಿಗೂ ನೆನಪಾಗುವ ಕಾರಣದಾನೆ ಎಲ್ಲ ಒಂದೊಂದು ವಿಚಾರಗಳು ಸೃಷ್ಟಿಯಾಗುವುದು. ಹಾಂ, ಆ ಮರೆವಾದರೆ ಎಲ್ಲ ವಿಚಾರವನ್ನು ನಮ್ಮ ಜೀವನದಲ್ಲಿ ಆದ ವಿಚಾರ ನೆನಪಲ್ಲಿ ಇಟ್ಟುಕೊಳ್ತಿದ್ ಇಟ್ಟುಕೊಂಡ್ರೆ ಈಗ ನಮಗೆ ಜೀವನ ಮಾಡಲಿಕ್ಕೆ ಆಗ್ತಿತ್ತ? ಆಗ್ತದ. ನಮ್ಮ ಜೀವನದಲ್ಲಿ ಆದ ಎಲ್ಲ ಒಳ್ಳೆಯದು ಕೆಟ್ಟದ್ದನ್ನು ಅನುಭವಿಸಿದರೆ, ಪುನಃ ನಾವು ಅದನ್ನು ನೆನಪಿಸಿ ನೋಡಿದರೆ, ಅಯ್ಯೋ ನಾವು ಇಂಥ ವ್ಯಕ್ತಿಗಳ ಅಂತ ಒಂದು ಕ್ವಶನ್ ಮಾರ್ಕ್ ಬರ್ತದಿಲ್ಲ ಪ್ರತಿಯೊಬ್ಬರಿಗೆ. ಹಾಂ, ಅವರ ಬಾಲ್ಯದಿಂದ ಅದನ್ನು ಅವರು ಯೋಚನೆ ಮಾಡಿಕೊಂಡು ಬಂದರೆ ಅದು ಮರ್ತೋದ ಕಾರಣದಾನೆ ನಾವು ಮುಂದೆ ಮುಂದೆ ಹೋಗ್ತಿರೋದು. ಎಲ್ಲ ವಿಚಾರ ನೆನಪಲ್ಲಿಟ್ಟರೆ ಒಬ್ಬರಿಗೊಬ್ಬರು ಮಾತಾಡಲಿಕ್ಕೆ ಸಾಧ್ಯವ? ಹಾಂ, ಇಬ್ಬರು ಫ್ರೆಂಡ್ಸ್ಗಳಿದ್ದಾರೆ, ಆ ಫ್ರೆಂಡ್ಸ್ಗಳು ಏನೋ ಒಂದು ಮಾತಾಡ್ತಾರೆ ಅಲ್ವಾ? ಏನೋ ಮಾತಾಡೋ ಬೈ ಮಿಸ್ಟೇಕ್ ಆಗಿ ಏನೋ ಒಂದು ಬರ್ತದೆ, ಕೆಟ್ಟ ಶಬ್ದವೋ ಒಂದು ಏನೋ ಒಂದು ವಿಷಯ ಬರ್ತದೆ, ಮನಸ್ಸಿಗೆ ನೋವಾಗೋದು. ಅದನ್ನು ನೆನಪಲ್ಲಿಟ್ಟರೆ ಮನೆಯಲ್ಲಿ ಗಂಡ ಹೆಂಡತಿ ಜಗಳವನ್ನು ಅವರು ಅವರು ನೆನಪಲ್ಲಿಟ್ಟುಕೊಂಡ್ರೆ, ಹಾಂ, ಪ್ರತಿಯೊಂದು ವಿಚಾರದಲ್ಲಿ ಮನುಷ್ಯರಲ್ಲಿ ಹೆಚ್ಚು ಕಡಿಮೆ ಆಗಿ ಆಗ್ತದೆ. ಉಪ್ಪು ಹುಳಿ ಖಾರ ಊಟ ಮಾಡುವ ಮನುಷ್ಯನಲ್ಲಿ ಅನೇಕ ರೀತಿಯ ತಪ್ಪುಗಳು ನಡೆದೇ ನಡೀತದೆ. ಇದೆಲ್ಲ ನೆನಪಲ್ಲಿಟ್ಟುಕೊಂಡು ಜೀವನ ಮಾಡಲಿಕ್ಕೆ ಸಾಧ್ಯವಾ? ಹಾಂ, ಸಾಧ್ಯ ಇಲ್ಲ. ಮರಿಬೇಕು, ಆ ಮರೆತು ನಾವು ಮುಂದೆ ಹೋಗ್ತಾನೆ ಇರಬೇಕು ಅಂತ ಹೇಳೋದು ಒಂದು ವಿಷಯ. ನೆನಪು ಅಲ್ವಾ? ಹಾಂ, ಇದೊಂದು ಶಾಪ. ಈ ಶಾಪವನ್ನು ವರವಾಗಿ ಪರಿವರ್ತನೆಗೊಳಿಸುವುದಕ್ಕೆ ಏನು ಹೇಳೋದು ಅಂತ ಹೇಳಿದರೆ ಬಾಂಧವ್ಯ ಅಂತೇಳಿ. ಆ ನೆನಪುಗಳು ಬರುವಾಗ ಅದನ್ನು ಬೇಗ ಮುಗಿಸಿಕೊಳ್ಳುವುದು ಒಳ್ಳೆಯದು. ಅದನ್ನು ವರವಾಗಿ ಪರಿವರ್ತನೆಗೊಳಿಸಬೇಕು. ಇಲ್ಲದಿದ್ದರೆ ಆ ನೆನಪು ತುಂಬ ಆಸೆಯನ್ನು ಸೃಷ್ಟಿ ಮಾಡ್ತದೆ.
ಆ ಅದನ್ನು ನಾವು ಕಾಪಾಡಿಕೊಳ್ಬೇಕಾದ್ರೆ, ಆ ನೆನಪನ್ನು ನಾವು ದಾಟಬೇಕು ಅಂತಾದರೆ, ಮರೆವು ಅದು ದೈವ ಸಿದ್ಧಾಂತ, ಆ ಪ್ರಕೃತಿ ನಿಯಮದಂತೆ ಮರೆತು ಹೋಗ್ತದೆ. ಈ ನೆನಪಾದರೆ ಉಂಟಲ್ಲ, ಏನು ಮಾಡಲಿಕ್ಕೆ ಆಗುದಿಲ್ಲ ಅಲ್ವಾ? ಯಾವುದೇ ವಿಷಯವನ್ನು ನಮಗೊಂದು ನೆನಪಾಯಿತು, ಒಂದು ಬೇಕು ಅಂತ ಆಯಿತು, ಅದರ ಬಗ್ಗೆ ತುಂಬ ಯೋಚನೆ ಬರ್ತಾ ಉಂಟು ಅಂತ ಆದರೆ ಅದು ಮತ್ತೆ ಅದು ಯಾವುದೋ ಒಂದು ರೀತಿಯಲ್ಲಿ ನಮಗೆ ಬೇಕಾಗ್ತದೆ. ಆ ನೆನಪನ್ನು ನಮ್ಮ ಕೈಯೊಳಗೆ ಇಟ್ಟುಕೊಳ್ಳಿ ಕಲಿತುಕೊಳ್ಬೇಕು. ನೆನಪು ನಾವು ಹೇಳಿದಾಗಿರಬೇಕು, ನೆನಪು ನಾವು ಹೇಳಿದ ರೀತಿಯಲ್ಲಿ ಇರಬೇಕು ಅಂತ ಹೇಳುದು. ಇಲ್ಲಿ ನೆನಪು ಯಾವ ರೀತಿ ಹೇಳ್ತಾ ಉಂಟು ಆ ರೀತಿ ನಾವು ಹೋಗ್ತಾ ಇದ್ದೇವೆ ಅಂತ ಹೇಳುದು. ಆ ಇದನ್ನು ನಾವು ಗೆಲ್ಲಬೇಕು ಅಂತ ಹೇಳಿದರೆ ನಮಗೆ ಪ್ರೀತಿ ಬಹಳ ಮುಖ್ಯ, ಬಾಂಧವ್ಯ ಬಹಳ ಮುಖ್ಯ, ಶರಣಾಗತಿ ಬಹಳ ಮುಖ್ಯ, ಗೌರವ ಬಹಳ ಮುಖ್ಯ. ಆಗ ಏನಾಗ್ತದೆ ಗೊತ್ತುಂಟ, ಈ ನೆನಪುಗಳು ನಮ್ಮ ಕೈಯೊಳಗಿರ್ತದೆ. ಇಲ್ಲದ್ರೆ ಈ ನೆನಪುಗಳು ನಮ್ಮ ಕೈಯೊಳಗೆ ಇರುವುದಿಲ್ಲ. ಈ ನೆನಪುಗಳೇ ಸಾವಿರ ಅನಾಹುತಗಳನ್ನು ಮಾಡಿಬಿಡ್ತದೆ. ವಿಷಯ ಗೊತ್ತಾಯ್ತಾ? ಇಷ್ಟು ಗೊತ್ತಾದರೆ ಸಾಕು. ಪ್ರತಿಯೊಂದು ವಿಷಯ ಅಷ್ಟೇ. ಒಂದು ಮನುಷ್ಯ ಇಪ್ಪತ್ನಾಲ್ಕು ಗಂಟೆ ಜೊತೆಗೆ ಇರ್ತಾನೆ,
ಖಂಡಿತ.
ಇಪ್ಪತ್ನಾಲ್ಕು ಗಂಟೆ ಜೊತೆಗೆ ಅಂಥ ಫ್ರೆಂಡ್ಶಿಪ್, ಅಂಥ ಒಂದು ಲವರ್ಸ್ ಏನೋ ಒಂದು ಇಟ್ಟುಕೊಳ್ಳುವ. ಆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹಾಗೆ ರನ್ನಿಂಗ್ ಇದ್ದು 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 ಒಂದು ಗಂಟೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಗಂಟೆ ಅವರು ಡಿವೈಡ್ ಆಗಿದ್ದರೆ, ಅಂದರೆ ಡಿಸ್ಟೆನ್ಸಲ್ಲಿದ್ದರೆ ಒಂದು ಗಂಟೆ ಹೊತ್ತು ಅದು ಹತ್ತು ಗಂಟೆಯ ಕಂಟ್ರೋಲನ್ನು ಕೊಡ್ತದೆ. ಆ ಒಂದು ಗಂಟೆ ಇರಲಿಕ್ಕೆ ಆಯ್ತಲ್ಲ, ಒಂದು ಎರಡು ಗಂಟೆ ಇರ್ಬೋದು, ಬಿಟ್ಟಿರ್ಬೋದು, ಮೂರು ಗಂಟೆ ಬಿಟ್ಟಿರ್ಬೋದು, ನಾಲ್ಕು ಗಂಟೆ ಬಿಟ್ಟಿರ್ಬೋದು, ಆ ಒಂದು ದಿನ ಬಿಟ್ಟಿರ್ಬೋದು. ಆ ಡಿಸ್ಟೆನ್ಸ್ ಕ್ರಿಯೇಟ್ ಆದರೆ ಹೇಳೋದು ನಾನು ಎಂತ ಎಷ್ಟು ಸಮಸ್ಯೆ ಆಗ್ತದೆ ಅಂತ ಹೇಳೋದು. ಈ ಪ್ರೀತಿಯಲ್ಲಿ ಡಿಸ್ಟೆನ್ಸ್ ಎಂಬುದು ಬಂದು ಬಿಟ್ಟರೆ, ಈ ಗುರು ಶಿಷ್ಯರಲ್ಲಿ ಡಿಸ್ಟೆನ್ಸ್ ಎಂಬುದು ಬಂದು ಬಿಟ್ಟರೆ, ಅದು ಡಿಸ್ಟೆನ್ಸ್ ಬರಬಾರ್ದು, ಅದು ಎರಡು ಅಂಟಿಕೊಂಡೇ ಇರಬೇಕು ಯಾವಾಗ. ಅದೇ ರೀತಿ ಗಂಡ ಹೆಂಡತಿ ಅಂದರೆ ಡಿಸ್ಟೆನ್ಸ್ ಬರಬಾರ್ದು, ಅದು ಎರಡು ಒಂದಾಗಿಯೇ ಇರಬೇಕು. ಅರ್ಥ ಆಯ್ತಾ? ಆ ಡಿಸ್ಟೆನ್ಸ್ ಬಂದರೆ ಏನಾಗ್ತದೆ, ಒಂದು ಗಂಟೆ ಡಿಸ್ಟೆನ್ಸ್ ಸಿಕ್ಕಿತು ನಮಗೆ, ಅದರ ಕೆಪಾಸಿಟಿ ಸಿಕ್ಕಿತು, ಅದು ಎರಡು ಗಂಟೆ ಕೆಪಾಸಿಟಿಯಾಗಿ ಪರಿವರ್ತನೆ ಆಗ್ತದೆ, ಒಂದು ದಿನದ ಕೆಪಾಸಿಟಿಯಾಗಿ ಪರಿವರ್ತನೆ ಆಗ್ತದೆ, ಒಂದು ವಾರದ ಕೆಪಾಸಿಟಿಯಾಗಿ ಪರಿವರ್ತನೆ ಆಗ್ತದೆ, ಒಂದು ತಿಂಗಳಿನ ಕೆಪಾಸಿಟಿಯಾಗಿ ಪರಿವರ್ತನೆ ಆಗ್ತದೆ. ಹಂತ ಹಂತವಾಗಿ ಆ ವ್ಯಕ್ತಿ ಮರ್ತೋಗ್ತಾನೇ ಇರ್ತದೆ. ಅದು ಹೆಣ್ಣಾದರೂ ಸರಿ ಗಂಡಾದರೂ ಸರಿ. ಆದ ಕಾರಣ ಡಿಸ್ಟೆನ್ಸನ್ನು ಮಾಡಲಿಕ್ಕೆ ಹೋಗಬೇಡಿ, ಗ್ಯಾಪನ್ನು ಸೃಷ್ಟಿ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಒಂದು ನಿಮ್ಮ ಅಂತರಾತ್ಮಕ್ಕೆ ಒಂದು ಸರಿ ಅಂತ ಒಂದು ಅನಿಸ್ತದಲ್ವ, ಇದೇ ನನ್ನ ಸ್ಥಿತಿ, ಇದೇ ರಿಯಾಲಿಟಿ ಎಂಬ ಸ್ಥಿತಿ ಪ್ರತಿಯೊಬ್ಬನಿಗೂ ಅರ್ಥ ಆಗ್ತದೆ ಜೀವನದಲ್ಲಿ. ಅವ ಏನೂ ಮಾಡಿದರೂ ಆಗುವುದಿಲ್ಲ, ಎಲ್ಲ ಫೈಲರ್ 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 ಆಗಿ ಹೌದಲ್ವಾ, ಇದೇ ಸತ್ಯ ಅಲ್ವಾ ಅಂತ ಸ್ಥಿತಿಗೆ ಬರುವಾಗ ಆ ಸ್ಥಿತಿಯನ್ನು ಆ ಸ್ಥಿತಿಯಲ್ಲಿ ನೀವು ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಡಿ ಅಂತ ಹೇಳೋದು.
ಒಂದು ಗುರುವಿನ ಸ್ಥಿತಿ ಬರ್ಬೋದು ನಿಮ್ಮ ಜೀವನದಲ್ಲಿ, ಅಂದರೆ ಗುರು ದರ್ಶನ, ಗುರು ಸೇವೆ, ಇಲ್ಲ ಒಂದು ಗಂಡ ಹೆಂಡತಿ, ಇಲ್ಲ ಅಪ್ಪ ಮಕ್ಕಳು. ಅದು ಯಾವ ರೀತಿ ಆ ಸಮಯ ಸಂದರ್ಭ ಪರಿಸ್ಥಿತಿ ನಿಮಗೆ ಆ ಕ್ಷಣದಲ್ಲಿ ಯಾವ ವ್ಯಕ್ತಿಯನ್ನು ಸೂಚಿಸ್ತದೆ ಅಂತೇಳಿ ಅದು ಅವರವರ ಕರ್ಮದ ಮೇಲೆ ಡಿಪೆಂಡ್ ಆದ ವಿಚಾರ. ಅವರವರ ಕರ್ಮ ಜನ್ಮಕ್ಕೆ ಬರುವಾಗ ಪಡ್ಕೊಂಡು ಬಂದ ವಿಚಾರ ಉಂಟಲ್ವ, ಆ ಋಣ ಮತ್ತು ಕರ್ಮ ಎಂಬ ವಿಚಾರಕ್ಕೆ ಡಿಪೆಂಡ್ ಆದ ವಿಷಯ. ಯಾವ ವ್ಯಕ್ತಿಯನ್ನು ಬೇಕಾದ್ರೆ ಸೂಚಿಸಬಹುದು. ಈಗ ನಿನ್ನ ಜೀವನದ ದಾರಿಯ ಮೇಲೆ ಹೀಗೆ ಹೋಗು, ಅಲ್ಲಿಂದ ಗುರುಗಳಿದ್ದಾರೆ, ಆ ಗುರುಗಳ ದರ್ಶನ ಮಾಡು, ಅವರ ಸೇವೆ ಮಾಡು ಅಂತೇಳಿ. ಅದು ನಿನಗೆ ಅರಿವಿರುವುದಿಲ್ಲ. ನಿನಗೆ ಅರಿವಿಲ್ಲದಂತೆ ನೀನು ಅಲ್ಲಿ ಹೋಗಿ ನಿಲ್ ನಿಂತು ಬಿಡ್ತಿ. ಆಗ ನಿನ್ನ ಅರಿವು ಯಾವುದು? ನಿನ್ನ ಅನುಭವ ಅಲ್ವಾ?
ಖಂಡಿತ.
ನಿನ್ನ ಅನುಭವ.
ಹೌದು.
ಆ ನಿನ್ನ ಅನುಭವ ಅಂದರೆ ಇಷ್ಟೆಲ್ಲ ಪಟ್ಟು ನಾನು ಇಲ್ಲಿಗೆ ಬಂದೆ, ಯಾಕೆ ಬಂದೆ ಅಂತೇಳಿ ಒಂದು ಪ್ರಶ್ನಾರ್ಥಕ ಚಿಹ್ನೆ ಅಲ್ಲೊಂದು ಸೃಷ್ಟಿಯಾಗ್ತದೆ.
ಖಂಡಿತ.
ಹಾಂ, ಆ ಪ್ರಶ್ನಾರ್ಥಕ ಚಿಹ್ನೆಯನ್ನು ನೀನು ಹುಡುಕುತ್ತಾ ಹೋಗೋ ನಿಮಗೆ ಉತ್ತರ ಸಿಗ್ತದೆ ಅಲ್ಲಿ. ಯಾಕೆ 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 ಆ ಉತ್ತರ ನಿನಗೆ ದೃಢವಾಗಿ ಸಿಕ್ಕಿತು ಅಂತ ಇಟ್ಟುಕೋ, ಅದು ನಿಂಗೊಂದು ಅಂತರಾತ್ಮಕವಾಗಿ ತಲುಪಿತು ಅಂತ ಇಟ್ಟುಕೋ, ಹೌದು ನಂದು ಇನ್ನು ಮೇಲೆ ಗುರು ಸೇವೆ, ಆ ಗುರುವಿನ ಸೇವೆ ಮಾಡಿಕೊಂಡು ನನ್ನ ಕೈಲಾದ ಏನೋ ಒಂದು ಒಳಿತು ಮಾಡಿಕೊಂಡು ಈ ಜನ್ಮವನ್ನು ನಾನು ಸಾರ್ಥಕ ಪಡಿಸ್ತೇನೆ ಅಂತ ಹೇಳುವ ಒಂದು ದೃಢವಾದ ಒಂದು ಸ್ಟ್ರಾಂಗ್ ಆಗಿ ನಿನ್ನ ಒಳಗೆ ಅದು ಯಾವಾಗ ಸೃಷ್ಟಿಯಾಗ್ತದೆ, ಅಂಥ ವಿಷಯದಲ್ಲಿ ನೀವು ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಡಿ ಅಂತ ಹೇಳು. ಇನ್ನು ಕೆಲವು ಕಡೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾಗ್ತದೆ, ಅದಲ್ಲ ಇಲ್ಲಿ ಹೇಳೋದು. ಆ ಬಾಂಧವ್ಯದಲ್ಲಿ ಆ ಅನ್ಯೋನ್ಯ ಬಾಂಧವ್ಯ ಅಂತ ಉಂಟಲ್ವ, ಈ ಗಂಡ ಹೆಂಡತಿ, ಇನ್ನು ಗುರು ಶಿಷ್ಯರು, ತಂದೆ ಮಕ್ಕಳು, ಈ ರೀತಿಯ ಒಂದು ಅನ್ಯೋನ್ಯ ಬಾಂಧವ್ಯ ಇರ್ತದೆ, ಬಿಡಲಾಗದ ಒಂದು ಸಂಬಂಧ ಅಂತ. ಈ ಬಿಡಲಾಗದ ಸಂಬಂಧದಲ್ಲಿ ಎಚ್ಚರಿಕೆ ಬಹಳ ಮುಖ್ಯ. ಅದು ಮತ್ತೊಂದು ಸಲ ನಮಗೆ ಬೇಕು ಅಂತ ಸಿಗಲಿಕ್ಕಿಲ್ಲ, ಅದಕ್ಕೆ ಬೇಕಾಗಿ ಜನ್ಮ ತೆಗೆದು ಬರಬೇಕು ಅಂತ ಹೇಳೋದು. ಅದಕ್ಕೆ ಬೇಕಾಗಿ ಪುನಃ ಒಂದು ಜನ್ಮವನ್ನು ತೆಗೆದು ಬರಬೇಕು.
ಹೌದು.
ಅದು ನಿಮಗೆ ಭಗವಂತ ಹೇಳ್ತಾ ಇದ್ದಾನೆ ಹೀಗೆ ಅಂತೇಳಿ, ಇದುವೇ ಸತ್ಯಪ್ಪ ಅಂತೇಳಿ, ಹೀಗೆ ಹೋಗು ಅಂತೇಳಿ. ಅದು ನಿಮಗೆ ಆ ಕ್ಷಣದಲ್ಲಿ ಅರ್ಥ ಆಗೋದಿಲ್ಲ, ಆ ಕ್ಷಣದಲ್ಲಿ ಅರ್ಥ ಆಗುವುದೇ ಇಲ್ಲ. ಆ ಬಿಡಿಸಲಾಗದ ಸಂಬಂಧದಲ್ಲಿ ಗ್ಯಾಪನ್ನು ಕೊಡಲಿಕ್ಕೆ ಹೋಗಬೇಡಿ. ಅದು ಗುರು ಶಿಷ್ಯರಾದರೂ ಸರಿ, ಗುರು ಭಕ್ತರಾದರೂ ಸರಿ, ಅಲ್ಲ ಗಂಡ ಹೆಂಡತಿ ಆದರೂ ಸರಿ, ಅಲ್ಲ ಓನರ್ ಮತ್ತು ವರ್ಕರ್ ಆದರೂ ಸರಿ, ಯಾವ ರೀತಿ ಬೇಕಾದ್ರೆ ತಗೊಂಡ್ರೂ ಸರಿ, ಅಲ್ಲೇ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದರೆ ಪುನಃ ನಾವು ಆ ಸ್ಥಳವನ್ನು ರೀಚ್ ಮಾಡಲಿಕ್ಕೆ ಅದೆಷ್ಟೋ ವರ್ಷಗಳು ಬೇಕಾಗ್ತದೆ. Thiruchitrambalam. Guruve Sharanam.
ಗುರುವೇ ಶರಣ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.